ಅದು 20ನೇ ಶತಮಾನದ 80ರ ದಶಕವಿದ್ದಿರಬಹುದು. ದೆಹಲಿಯಲ್ಲಿ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ಸಮ್ಮೇಳನ ನಡೆದಿತ್ತು. ದೇಶ ವಿದೇಶಗಳ ಯೋಗಿಗಳು, ಯೋಗ ತಜ್ಞರು, ಸಾಧು ಸಂತರು, ವೈದ್ಯರು, ಮನೋವೈದ್ಯರು, ವಿಜ್ಞಾನಿಗಳು, ಮನೋವಿಜ್ಞಾನಿಗಳು ಭಾಗವಹಿಸಿದ್ದರು. ಯೋಗ ಮತ್ತು ಅದರ ಮಹತ್ವ ಕುರಿತು 3 ದಿನ ಗೋಷ್ಠಿಗಳು, ಸಂವಾದಗಳು, ಸಂಭಾಷಣೆಗಳು ನಡೆದವು. ಯೋಗವು ವಿಜ್ಞಾನವೇ, ಕಲೆಯೇ, ಅತೀಂದ್ರಿಯ ವಿದ್ಯವೇ ಎಂಬ ಜಿಜ್ಞಾಸೆ ಮೂಡಿತು. ಅದರ ಮೇಲೆ ದೀರ್ಘ ಚರ್ಚೆಯಾಯಿತು. ಯೋಗವು ವಿಜ್ಞಾನವಲ್ಲ ಎಂದು ಯೋಗಿಗಳು ಮತ್ತು ವಿಜ್ಞಾನವೆಂದು ವಿಜ್ಞಾನಿಗಳು ವಾದಿಸಿದರು. ಕುಂಡಲಿಯನ್ನು ಜಾಗೃತಗೊಳಿಸುವುದೇ ಯೋಗದ ಮುಖ್ಯ ಉದ್ದೇಶ ಎಂದು ಯೋಗಿಗಳು ಹೇಳಿದರೆ, ಕುಂಡಲಿನಿ ನಾಭಿಯ ಕೆಳಗಿರುವ ಒಂದು ಶಕ್ತಿ ಕೇಂದ್ರವಷ್ಟೇ ಎಂದು ವಿಜ್ಞಾನಿಗಳು ಮತ್ತು ವೈದ್ಯ ವಿಜ್ಞಾನಿಗಳು ಹೇಳಿದರು. ಯೋಗ ತಜ್ಞರು ಮತ್ತು ಯೋಗ ಗುರುಗಳು ಯೋಗ ಒಂದು ಕಲೆ ಎಂದರು. ಮನಸ್ಸಿನ ಏಕಾಗ್ರತೆಗೆ ಯೋಗ ಅನಿವಾರ್ಯವಲ್ಲ ಎಂದು ವಾದಿಸಿದ ವಿಜ್ಞಾನಿಗಳು ಆಸನ ಪ್ರಾಣಾಯಾಮ ಮಾಡದೆ ಅಗಾಧ ಏಕಾಗ್ರತೆಯನ್ನು, ನೆನಪಿನ ಶಕ್ತಿಯನ್ನು ಹೊಂದಿದ್ದ ನ್ಯೂಟನ್ ಮತ್ತು ಎಡಿಸನ್ರಂಥ ವಿಶ್ವವಿಖ್ಯಾತ ವಿಜ್ಞಾನಿಗಳು ಗುರುತ್ವಾಕರ್ಷಣೆ ಮತ್ತು ವಿದ್ಯುತ್ ಬಲ್ಬ್ನಂಥ ಆವಿಷ್ಕಾರ ಮಾಡಿರುವುದನ್ನು ಉಲ್ಲೇಖಿಸಿದರು. ಯೋಗದ ಉದ್ದೇಶ ಜೀವನ್ಮುಕ್ತಿ ಅರ್ಥಾತ್ ಮುಕ್ತಿ ಸಾಧನೆಯಾದರೂ ಆರೋಗ್ಯಪೂರ್ಣ ಮತ್ತು ಅರ್ಥಪೂರ್ಣ ಜೀವನಕ್ಕೆ ಯೋಗ ಅಗತ್ಯವಾದರೂ ಅನಿವಾರ್ಯವಲ್ಲ ಎಂಬ ನಿರ್ಣಯದೊಂದಿಗೆ ಸಮ್ಮೇಳನ ಮುಕ್ತಾಯಗೊಂಡಿತ್ತು. ಯೋಗದ ಶಾಬ್ದಿಕ ಅರ್ಥ ಕೂಡುವುದು, ಸೇರುವುದು, ಸಂಯೋಜನೆಗೊಳ್ಳುವುದು ಎಂದಾಗುತ್ತದೆ. ಯೋಗವು 11 ಹಿಂದೂ ತತ್ವಶಾಸ್ತ್ರಗಳಲ್ಲಿ ಒಂದಾಗಿದೆ. ಯೋಗವು ಮುಖ್ಯವಾಗಿ ವ್ಯಕ್ತಿಯನ್ನು ಮತ್ತು ಮಾನಸಿಕ ಬಿಗುವಿನಿಂದ, ಒತ್ತಡದಿಂದ ಮುಕ್ತಗೊಳಿಸುತ್ತದೆ. ಒತ್ತಡ ಮುಕ್ತ ಶರೀರ ಮತ್ತು ಮನಸ್ಸು ವ್ಯಕ್ತಿತ್ವ ವಿಕಾಸ ಪ್ರಕ್ರಿಯೆಯಲ್ಲಿ ಉನ್ನತಿಗೇರುತ್ತವೆ. ಶಾರೀರಿಕ ಮತ್ತು ಮಾನಸಿಕ ಕ್ರಿಯೆಯಾದ ಯೋಗ ಶರೀರ ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದುವುದನ್ನು, ಆ ಮೂಲಕ ಪ್ರಕೃತಿಯ ಚೈತನ್ಯದ ಭಾಗವಾಗುವುದನ್ನು ಕಲಿಸಿಕೊಡುತ್ತದೆ. ಇಂದ್ರಿಯಗಳನ್ನು ಹತೋಟಿಯಲ್ಲಿಡಲು ಉಸಿರಾಟವನ್ನು ನಿಯಂತ್ರಿಸಿ ಶರೀರವನ್ನು ಮನಸ್ಸಿಗೆ, ಮನಸ್ಸನ್ನು ಆತ್ಮಕ್ಕೆ ಆಪ್ತಗೊಳಿಸುತ್ತದೆ ಎಂದು ಯೋಗ ತತ್ವಶಾಸ್ತ್ರದಲ್ಲಿ ಹೇಳಲಾಗಿದೆ. ಋಗ್ವೇದದ ಒಂದು ಸ್ತೋತ್ರದಲ್ಲಿ ಯೋಗ ಶಬ್ದದ ವ್ಯುತ್ಪತ್ತಿಯಾಗಿದ್ದು ಅದು ಉದಯಿಸುವ ಸೂರ್ಯನ ದೇವನಿಗೆ ಸಮರ್ಪಣೆಯಾಗಿದೆ. ಅಥರ್ವ ವೇದದಲ್ಲಿ ವಿವಿಧ ಶಾರೀರಿಕ ಭಂಗಿಗಳು ಯೋಗಾಸನಗಳಾಗಿ ವಿಕಾಸಗೊಂಡ ಬಗೆಯಿದೆ. ಋಗ್ವೇದದ ನಾಸದೀಯ ಸೂಕ್ತದಲ್ಲಿ ಪ್ರಾಣಾಯಾಮದ ಮಹತ್ವವನ್ನು ಒತ್ತಿ ಹೇಳಲಾಗಿದೆ. ವೈದಿಕ ಲೇಖನಗಳ ಸಂಗ್ರಹಗಳಾದ ಬ್ರಾಹ್ಮಣಗಳಲ್ಲಿ ಪ್ರಾಣಾಯಾಮದ ತಂತ್ರಜ್ಞಾನಗಳನ್ನು ವಿವರಿಸಲಾಗಿದೆ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಪ್ರಾಣಾಯಾಮದ ಉಲ್ಲೇಖವಿದ್ದರೂ ಛಂದೋಗ್ಯ ಉಪನಿಷತ್ತಿನಲ್ಲಿ ಪ್ರತ್ಯಾಹಾರ ಅಂದರೆ ಇಂದ್ರಿಯಗಳ ಉಲ್ಲೇಖವಿದೆ. ಋಗ್ವೇದದ ಪ್ರಕಾರ ಯೋಗವು ವೇದಗಳಿಗಿಂತ ಮುಂಚಿನ ಕಾಲದಷ್ಟು ಪ್ರಾಚೀನವಾಗಿದೆ. ವಿಕಾಸಗೊಂಡಿದ್ದು ಕ್ರಿಸ್ತಪೂರ್ವ 5ನೇ ಮತ್ತು 6ನೇ ಶತಮಾನಗಳಲ್ಲಿ. ಅದಕ್ಕಿಂತ ಮುಂಚೆ 3ನೇ ಶತಮಾನದಲ್ಲಿ ಯೋಗಾಭ್ಯಾಸ ಕ್ರಿಯೆಗಳು ಆಚರಣೆಯಲ್ಲಿದ್ದವು ಎಂದು ಬೌದ್ಧ ಧರ್ಮದ ಪಾಲಿ ಭಾಷೆಯ ಗ್ರಂಥಗಳಲ್ಲಿ ಬರೆಯಲಾಗಿದೆ. ಕ್ರಿಸ್ತಪೂರ್ವ 1ನೇ ಸಹಸ್ರಮಾನದ ಪೂರ್ವಾರ್ಧದ ಕಾಲವೇ ಯೋಗ ಪಿತಾಮಹ ಪತಂಜಲಿಯ ಕಾಲವಾಗಿತ್ತು. ಕ್ರಿಸ್ತಪೂರ್ವ 3300 19,100 ಅವಧಿಯ ಸಿಂಧೂ ಕಣಿವೆ ನಾಗರಿಕತೆಯಲ್ಲಿ ಯೋಗ ವಿಕಾಸಗೊಂಡಿತು ಎಂದು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಈ ಕಣಿವೆಯಲ್ಲಿ ದೊರಕಿರುವ ಪಳೆಯುಳಿಕೆಗಳಲ್ಲೂ ಯೋಗಾಸನದ ವಿವಿಧ ಭಂಗಿಗಳ ಚಿತ್ರಗಳು ಕಂಡುಬಂದಿವೆ. ಯೋಗವು ಪಶ್ಚಿಮದ ದೇಶಗಳಿಗೆ ಪರಿಚಯವಾಗಿದ್ದುದು 20ನೇ ಶತಮಾನದಲ್ಲಿ. ಯೋಗ ಗುರುಗಳು ಯೋಗವನ್ನು ಸಾಗರದಾಚೆಗೂ ಕೊಂಡೊಯ್ದರು. 1893ರಲ್ಲಿ ಅಮೆರಿಕದ ಶಿಕಾಗೋ ನಗರದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದ ಸ್ವಾಮಿ ವಿವೇಕಾನಂದರು ಅಮೆರಿಕನರನ್ನುದ್ದೇಶಿಸಿ, ನಿಮ್ಮದು ಆರ್ಥಿಕವಾಗಿ ಶ್ರೀಮಂತವಾಗಿರುವ ದೇಶ, ನಮ್ಮದು ಆಧ್ಯಾತ್ಮಿಕ ಶ್ರೀಮಂತ ದೇಶ. ಅಧ್ಯಾತ್ಮವು ಹಸಿದವರ ಹೊಟ್ಟೆಯನ್ನು ತುಂಬಲಾರದು, ಹಣವು ಅಧ್ಯಾತ್ಮದ ಆನಂದವನ್ನು ತಂದುಕೊಡಲಾರದು. ಆದ್ದರಿಂದ ನಮ್ಮಲ್ಲಿನ ಅಧ್ಯಾತ್ಮದ ಬೆಳಕು ನಿಮ್ಮಲ್ಲಿಗೆ ಹರಿಯಬೇಕು, ನಿಮ್ಮಲ್ಲಿನ ಪ್ರಗತಿಯ ಚಕ್ರ ನಮ್ಮೆಡೆಗೆ ಉರುಳಬೇಕು ಎಂದು ಆ ಐತಿಹಾಸಿಕ ಭಾಷಣದಲ್ಲಿ ಹೇಳಿದ್ದರು. ಅಲ್ಲಿ ಅವರು ಭಾರತದ ಅಧ್ಯಾತ್ಮವನ್ನು ಬೆಳಕಿಗೆ ಹೋಲಿಸಿದ್ದರು. ಯೋಗ ಕೇಂದ್ರಿತವಾದ ಭಾರತದ ಅಧ್ಯಾತ್ಮ ಎಂದೆಂದಿಗೂ ಜಗತ್ತಿಗೆ ಬೆಳಕಾಗಿದೆ. ಅಧ್ಯಾತ್ಮವು ಯೋಗ ಕೇಂದ್ರಿತವಾಗಿರುವಂತೆ ಯೋಗವು ಆಧ್ಯಾತ್ಮಿಕ ಕೇಂದ್ರಿತವಾಗಿದೆ. 20ನೇ ಶತಮಾನದ ಉತ್ತರಾರ್ಧದಲ್ಲಿ ಯೋಗವು ಯುರೋಪಿನ ದೇಶಗಳಲ್ಲಿ ಹೆಚ್ಚು ಪ್ರಚಾರಗೊಂಡು ಜನಪ್ರಿಯವಾಗಲಾರಂಭಿಸಿತು. ಫ್ರಾನ್ಸ್, ಜರ್ಮನಿ, ಇಟಲಿಯಂಥ ಪ್ರಮುಖ ದೇಶಗಳಲ್ಲಿ ಭಾರತದ ಯೋಗ ಗುರುಗಳು ಯೋಗ ಕೇಂದ್ರಗಳನ್ನು ಆರಂಭಿಸಿದರು. ದೇಶ ವಿದೇಶಗಳಲ್ಲಿ ಯೋಗ ಗುರುವೆಂದೇ ಪ್ರಖ್ಯಾತರಾಗಿದ್ದ BKS Iyengar ಅವರು ಪ್ಯಾರಿಸ್ನಲ್ಲಿ ಐಫೆಲ್ ಗೋಪುರಕ್ಕೆ ಸಮಾನಾಂತರವಾಗಿ ಕಾಣುವಂತೆ ಪದ್ಮಾಸನ ಭಂಗಿಯಲ್ಲಿ ಕುಳಿತ ಭಾವಚಿತ್ರ ಗಮನಾರ್ಹವಾಗಿದೆ. ಯೋಗ ಎಲ್ಲ ಜ್ಞಾನ ವಿಜ್ಞಾನಗಳಂತೆ ಕಲಿಯುವಂಥದ್ದು ಮತ್ತು ಕಲಿಸುವಂಥದ್ದು. ಯೋಗ ಜ್ಞಾನ ವಿಜ್ಞಾನಗಳಿಗಿಂತ ಪರಿಪೂರ್ಣ. ಯೋಗದ ವ್ಯಾಪ್ತಿ ಸಾಮಾನ್ಯದಿಂದ ಗಹನದವರೆಗೆ ಮತ್ತು ಭೌತಿಕದಿಂದ ಪಾರಮಾರ್ಥಿಕವರೆಗೆ. ನಾವು ಯೋಗವನ್ನು ಜ್ಞಾನ ವಿಜ್ಞಾನಗಳಂತೆ ಭಾವಿಸಿದರೆ ಅದು ನಮಗೆ ಹತ್ತಿರವಾಗುತ್ತದೆ, ಗಹನವಾಗಿ ಗ್ರಹಿಸಿದರೆ ನಮ್ಮಿಂದ ದೂರ ಆಗುತ್ತದೆ. ಯೋಗಕ್ಕೆ ಜಾತಿ, ಧರ್ಮ, ಜನಾಂಗ, ವಯಸ್ಸು, ದೇಶ, ಭಾಷೆಗಳ ಭೇದವಿಲ್ಲ. ಯೋಗದಲ್ಲಿ ತತ್ವ ಸಿದ್ಧಾಂತಗಳಿಲ್ಲ. ಯೋಗದಲ್ಲಿರುವುದು ಪ್ರಾಯೋಗಿಕತೆ ಮತ್ತು ಅನುಭವ. ಅದಕ್ಕೆ ಯೋಗವನ್ನು ಅನುಭವಶಾಸ್ತ್ರ ಎಂದೂ ಕರೆಯಲಾಗುತ್ತದೆ. ಯೋಗದ ಮೂಲ ನೆಲೆ ನಮ್ಮ ದೇಶವೇ. ಹಿಮಾಲಯದಲ್ಲಿ ಯೋಗದ ಆವಿಷ್ಕಾರವಾಗಿರಬಹುದು. ಪತಂಜಲಿಯ ಯೋಗ ಸೂತ್ರ ಯೋಗಶ್ಚಿತ್ತವೃತ್ತಿ ನಿರೋಧದಂತೆ ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ನಿಯಂತ್ರಿಸುವ ಸೂತ್ರ ಭಗವದ್ಗೀತೆಯಲ್ಲೂ ಇದೆ. ಶರೀರಕ್ಕಿಂತ ಇಂದ್ರಿಯಗಳು ಪ್ರಬಲ, ಇಂದ್ರಿಯಗಳಿಗಿಂತ ಮನಸ್ಸು ಪ್ರಬಲ, ಮನಸ್ಸಿಗಿಂತ ಆತ್ಮ ಪ್ರಬಲ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ. ಯೋಗ ಕ್ರಿಯೆ ಶರೀರದೊಳಗೆ ನಡೆಯುತ್ತದೆ. ಈ ಕ್ರಿಯೆಯಲ್ಲಿ ಶರೀರ ಮತ್ತು ಮನಸ್ಸು, ಆತ್ಮ ಸಂಯೋಜನೆಗೊಳ್ಳುತ್ತವೆ. ಶರೀರದಿಂದ ಮನಸ್ಸಿನೆಡೆಗೆ, ಮನಸ್ಸಿನಿಂದ ಆತ್ಮದೆಡೆಗೆ ಹೀಗೆ ನಡೆಯುತ್ತದೆ ಯೋಗಯಾತ್ರೆ. ಯೋಗವನ್ನು ತಿಳಿದುಕೊಳ್ಳುವುದಕ್ಕೆ ಮುಂಚೆ ಮನಸ್ಸನ್ನು ತಿಳಿದುಕೊಳ್ಳಬೇಕು. ಮನಸ್ಸನ್ನು ಅದರ ಇತಿಮಿತಿಗಳನ್ನು ತಿಳಿದುಕೊಂಡರೆ ಯೋಗದ ಮಹತ್ವ ತಿಳಿಯುತ್ತದೆ. ಬೆಳಕಿನ ವೇಗವನ್ನು ಒಂದು ಹಂತದವರೆಗೆ ಸಂಖ್ಯೆಗಳಿಂದ ಅಳೆಯಲಾಗುತ್ತದೆ. ಆ ಹಂತದ ನಂತರ ಬೆಳಕಿನ ವೇಗವನ್ನು ಅಳೆಯಲು ಸಂಖ್ಯೆಗಳು ಸಾಕಾಗುವುದಿಲ್ಲ. ಅದಕ್ಕೆ ಬೆಳಕಿನ ವರ್ಷ ಬಳಕೆಯಲ್ಲಿದೆ. ಇದು ಭೌತಿಕ ಪ್ರಪಂಚದ ವಿಸ್ಮಯಗಳಲ್ಲೊಂದು. ಬೆಳಕಿನದೇ ದಾಖಲೆ ವೇಗ ಎಂದುಕೊಂಡರೆ ವೇಗದಲ್ಲಿ ಮನಸ್ಸು ಬೆಳಕನ್ನು ಮೀರಿಸುತ್ತದೆ. ಬೆಳಕಿನಿಂದಲೂ ಮುರಿಯಲಾಗದ ವೇಗದ ದಾಖಲೆ ಮನಸ್ಸನ್ನು ನಿಲ್ಲಿಸುವ ಜ್ಞಾನ ಮತ್ತು ಕ್ರಿಯೆ ಒಳಗೊಂಡ ವಿಜ್ಞಾನವೇ ಯೋಗ. ಯೋಗಕ್ಕೆ ಶರೀರವೇ ಸಾಧನ.
ಶರೀರ ರಚನೆಯೂ ವಿಸ್ಮಯವೇ. ನಾವು ಯೋಗವನ್ನು ತಿಳಿದುಕೊಳ್ಳುವುದಕ್ಕೆ ಮುಂಚೆ ಮನಸ್ಸನ್ನು ತಿಳಿದುಕೊಳ್ಳುವಂತೆ ಶರೀರವನ್ನೂ ತಿಳಿದುಕೊಳ್ಳಬೇಕು. ಇಂದ್ರಿಯಗಳು, ಮನಸ್ಸು, ಆತ್ಮಗಳಿರುವುದು ಶರೀರದಲ್ಲಿಯೇ. ನಮ್ಮ ಶರೀರದಲ್ಲಿರುವ ನರಗಳು ಎಷ್ಟು ದಟ್ಟವಾಗಿವೆ ಎಂದರೆ ಎಲ್ಲ ನರಗಳನ್ನು ಒಂದಕ್ಕೊಂದು ಜೋಡಿಸಿದರೆ ನಾವು ಊಹಿಸಿಕೊಳ್ಳಲಾರದಷ್ಟು ಉದ್ದವಾಗುತ್ತದೆ. ವ್ಯಾಯಾಮ ಮತ್ತು ಯೋಗ ಕ್ರಿಯೆಯಲ್ಲಿ ಶರೀರ ಹಿಗ್ಗಿದಾಗ ಇಂದ್ರಿಯಗಳು ಸ್ತಬ್ಧಗೊಳ್ಳುತ್ತವೆ. ಇಂದ್ರಿಯಗಳು ಸ್ತಬ್ಧಗೊಂಡಾಗ ಮನಸ್ಸು ಚಂಚಲತೆಯನ್ನು ಕಳೆದುಕೊಂಡು ನಿಶ್ಚಲವಾಗುತ್ತದೆ. ಮನಸ್ಸು ನಿಶ್ಚಲವಾಗುವುದೇ ಅದರ ಏಕಾಗ್ರತೆ. ಯೋಗದ ಮಹತ್ವ ಇರುವುದು ಅದರ ನಿರಂತರತೆಯಲ್ಲಿ. ಆಸನಗಳಾಗಲಿ ಪ್ರಾಣಾಯಾಮವಾಗಲಿ ದಿನ ಬಿಟ್ಟು ದಿನ ಮಾಡಿದರೆ ಅಡ್ಡ ಪರಿಣಾಮಗಳಾಗುತ್ತವೆ. ಸುಮಾರು ವರ್ಷ ನಿರಂತರವಾಗಿ ಯೋಗಾಸನ ಮಾಡುತ್ತಾ ಬಂದವರು ಒಂದು ದಿನ ತಪ್ಪಿಸಿದರೆ ಶರೀರ ಮತ್ತು ಮನಸ್ಸು ಜಡಗೊಳ್ಳುತ್ತವೆ, ಆಲಸ್ಯ ಉಂಟಾಗುತ್ತದೆ. ಯೋಗ ಮತ್ತು ಅದರಿಂದಾಗುವ ಪ್ರಯೋಜನಗಳ ಮೇಲೆ ನಡೆದ ಅಧ್ಯಯನಗಳ ಪ್ರಕಾರ ಯೋಗದಿಂದ ಕ್ಯಾನ್ಸರ್, ಸ್ಕಿಜೋಫ್ರೇನಿಯಾ, ಅಸ್ತಮಾ ಮತ್ತು ಹೃದ್ರೋಗಗಳನ್ನು ಗುಣಪಡಿಸಬಹುದು. ಆದರೆ ಫಲಿತಾಂಶಗಳು ಮಿಶ್ರವೂ ಅಪೂರ್ಣವೂ ಆಗಿವೆ. ಆದರೆ ಯೋಗವು ಕ್ಯಾನ್ಸರ್ನಂಥ ರೋಗಗಳ ಅಪಾಯವನ್ನು ಕಡಿಮೆ ಮಾಡಿ ರೋಗಿಗಳನ್ನು ಮಾನಸಿಕವಾಗಿ ಉಪಚರಿಸುತ್ತದೆ ಎಂದು ನಿಸ್ಸಂಶಯವಾಗಿ ಹೇಳಬಹುದು. ಶರೀರ ರಚನಾ ಕೌಶಲ್ಯಕ್ಕೆ ಮತ್ತು ಶರೀರದ ಆಯಾ ಅಂಗಗಳ ಸ್ವಾಸ್ಥ್ಯಕ್ಕೆ ಅನುಗುಣವಾಗಿ ಆಸನಗಳ ಆವಿಷ್ಕಾರವಾಗಿದೆ. ನಿರ್ದಿಷ್ಟ ಅಂಗಗಳಿಗೆ ನಿರ್ದಿಷ್ಟ ಆಸನಗಳಿರುವಂತೆ ಸಮಗ್ರ ಶಾರೀರಿಕ ಮಾನಸಿಕ ಸ್ವಾಸ್ಥ್ಯಕ್ಕೂ ಆಸನಗಳಿವೆ. ನಮ್ಮ ಶರೀರದಲ್ಲಿ ಎಷ್ಟು ನರಗಳಿವೆ ಅಷ್ಟು ಆಸನಗಳು ಯೋಗದಲ್ಲಿವೆ. ಮೇಲ್ನೋಟದಲ್ಲಿ ಯೋಗ ವ್ಯಾಯಾಮವೇ ಅನಿಸಿದರೂ ವ್ಯಾಯಾಮವಲ್ಲ. ವ್ಯಾಯಾಮ ಶರೀರದ ಬಾಹ್ಯಕ್ರಿಯೆಯಾದರೆ ಯೋಗ ಶರೀರದೊಳಗಿನ ಕ್ರಿಯೆ. ವ್ಯಾಯಾಮದಂತೆ ಬಾಹ್ಯಕ್ರಿಯೆಯಾಗಿ ಆರಂಭವಾಗುವ ಯೋಗ ಮುಂದೆ ಶರೀರದೊಳಗಿನ ಕ್ರಿಯೆಯಾಗುತ್ತದೆ. ದೃಷ್ಟಿ ಮತ್ತು ಉಸಿರು ಎರಡನ್ನೂ ಹಿಡಿದು ಬಿಟ್ಟು ಮಾಡುವ ಮನಸ್ಸು ಯೋಗ ಕ್ರಿಯೆಯಲ್ಲಿ ಮೊದಲು ದೃಷ್ಟಿಯನ್ನು ಅನಂತರ ಉಸಿರನ್ನು ಹಿಂಬಾಲಿಸುತ್ತದೆ. ದೃಷ್ಟಿ ಮತ್ತು ಉಸಿರಿನ ಅನುಸಂಧಾನದಲ್ಲಿ ಮನಸ್ಸು ನಿಶ್ಚಲವಾಗುತ್ತದೆ. ಸಾಧನೆ ಮುಂದುವರೆದು ಮನಸ್ಸು ಉಸಿರಿನಲ್ಲಿ ಲೀನವಾಗುವುದು ಯೋಗ ಕ್ರಿಯೆಯ ಉತ್ಕೃಷ್ಟ ಭಾಗ. ಅನುಭವ ಶಾಸ್ತ್ರವೂ ಆಗಿರುವ ಯೋಗದಲ್ಲಿ ಸಾಧಕರಿಗೆ ಕೆಲವು ಹಂತಗಳ ನಂತರ ಅವರ ಅನುಭವವೇ ಮಾರ್ಗದರ್ಶಿಯಾಗುತ್ತದೆ. ಯೋಗದಲ್ಲಿ ಆಸನಗಳಿರುವಂತೆ ಮುದ್ರೆಗಳಿವೆ. ಸುಖಾಸನ ಅಥವಾ ಪದ್ಮಾಸನದ ಭಂಗಿಯನ್ನು ಗಮನಿಸಿದರೆ ಸಾಧಕರ ಎರಡೂ ಕೈಗಳ ತೋರು ಬೆರಳುಗಳು ಹೆಬ್ಬೆರಳಿಗೆ ಸ್ಪರ್ಶಿಸಿರುತ್ತದೆ. ಅದು ಸರ್ವಶ್ರೇಷ್ಠ ಮುದ್ರೆ. ಅದರಿಂದ ಶರೀರ ಮತ್ತು ಮನಸ್ಸಿನ ನಡುವೆ ಸಂಪರ್ಕ ಉಂಟಾಗುತ್ತದೆ. ಹೀಗೆ ಕೈಗಳ ಉಳಿದ ಬೆರಳುಗಳು ಹೆಬ್ಬೆರಳಿಗೆ ಸ್ಪರ್ಶಿಸುವ ಮುದ್ರೆಗಳು ಇವೆ. ಈ ಮುದ್ರೆಗಳ ಮಹತ್ವವನ್ನು ಅರಿತುಕೊಂಡಿರುವ ಇರಾನದ ಚಲನಚಿತ್ರ ನಿರ್ದೇಶಕ ಮಜೀದ್ ಮಜೀದಿ, ನಾನು ಬೆರಳುಗಳ ತುದಿಯಲ್ಲಿ ದೇವರೊಂದಿಗೆ ಸಂಭಾಷಣೆ ಮಾಡುತ್ತೇನೆ, ಆಗ ನನಗೆ ದೈವಿಕತೆಯ ಅನುಭವವಾಗುತ್ತದೆ ಎಂದು ಹೇಳುತ್ತಾನೆ. ಅವನ ನಿರ್ದೇಶನದ ಡ್ರೀಮ್ ಆಫ್ ಪ್ಯಾರಡೈಸ್ ಮತ್ತು ಫಾದರ್ ಚಲನಚಿತ್ರಗಳು ದುರಂತಕ್ಕೀಡಾಗುವ ಪಾತ್ರಗಳ ಕೈಬೆರಳುಗಳ ತುದಿಯಲ್ಲಿ ದೈವಿಕತೆ ಸಂಚಲನಗೊಳ್ಳುವ ಸೂಕ್ಷ್ಮ ಸನ್ನಿವೇಶದೊಂದಿಗೆ ಮುಕ್ತಾಯವಾಗುತ್ತವೆ. ಪ್ರಕೃತಿಗೆ ಅಂದರೆ ಕಣ್ಣಿಗೆ ಕಾಣುವ ಸೃಷ್ಟಿ ಮತ್ತು ನಮ್ಮ ಯೋಗ ಅನುಗುಣವಾಗಿರುವ ಯೋಗದಿಂದ ಮಾನವ ಜನಾಂಗಕ್ಕೆ, ಮಾನವ ಜನ್ಮಕ್ಕೆ ಮತ್ತು ಮಾನವ ಕುಲಕ್ಕೆ ಆಗುವ ಪ್ರಯೋಜನ ಆರೋಗ್ಯಪೂರ್ಣ, ಅರ್ಥಪೂರ್ಣ ಜೀವನದಿಂದ ಸತ್ಯದ ದರ್ಶನದವರೆಗೆ. ಯೋಗಕ್ಕೆ ಇಷ್ಟು ಮಹತ್ವವಿದ್ದರೂ ಇದು ಜನಸಾಮಾನ್ಯರಿಗೆ ಎಷ್ಟು ಅಗತ್ಯ, ಎಷ್ಟು ಅನಿವಾರ್ಯ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಏಕೆಂದರೆ ಯೋಗವೆಂದರೇನೆಂದೂ ಗೊತ್ತಿರದ ಅನೇಕಾನೇಕರು ಅರ್ಥಪೂರ್ಣ, ಆರೋಗ್ಯಪೂರ್ಣ ಜೀವನ ನಡೆಸುವುದನ್ನು, ಕೆಲವರು ಶತಾಯುಷಿಯರಾಗುವುದನ್ನು ನೋಡುತ್ತೇವೆ. ಇಲ್ಲಿ ಅಖಂಡ ಜ್ಞಾನಿ ಚನ್ನಬಸವಣ್ಣವರ ಒಂದು ವಚನ ನೆನಪಿಗೆ ಬರುತ್ತದೆ. ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತೆ ಪಾತಾಳಕ್ಕೆ ಠಾವೆಲ್ಲಿಯದು, ಕಷ್ಟದ ಮನುಜರೆಲ್ಲ ನೆಟ್ಟನೆ ಶಿವಭಕ್ತರಾದರೆ ಮುಂದೆ ಭವದ ಬಳ್ಳಿ ಬೆಳೆಯುವುದೆಂತು, ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ. ಎಲ್ಲರೂ ತಮ್ಮ ನಿತ್ಯ ಜೀವನದಲ್ಲಿ ಯೋಗವನ್ನು ಆಚರಿಸುವುದು, ಅಳವಡಿಸಿಕೊಳ್ಳುವುದು ಅಸಾಧ್ಯ. ಕಾಯಕ ನಿರತರಿಗೆ ಕಾಯಕವೇ ಯೋಗ, ಸಜ್ಜನರಿಗೆ ಸಹಜೀವನವೇ ಯೋಗ. ಆರೋಗ್ಯಪೂರ್ಣ ಅರ್ಥಪೂರ್ಣ ಜೀವನಕ್ಕೆ ಅಗತ್ಯವೆನಿಸಿದರೂ ಅನಿವಾರ್ಯವಾದ ಯೋಗವು ಒಂದು ವಿಜ್ಞಾನವೂ ಒಂದು ಜೀವನ ಕಲೆಯೂ ಆಗಿದೆ.